ಸರ್, ಇವೆಲ್ಲ ಏನಿರ್ಬೋದು ಸರ್ ಪ್ರಾಡಕ್ಟ್, ಯಾವ ಥರ ಯೂಸ್ ಆಗ್ಬೋದು ಸರ್?
ಈ ನೀವು ಮೊದಲೇ ಒಂದು ಪ್ರಶ್ನೆ ಕೇಳಿದ್ರಿ ನನಗೆ, ನುಗ್ಗೆ ಗಿಡದಲ್ಲಿ ಏನೇನು ಯೂಸ್ ಆಗುತ್ತೆ ಅಂತ.
ಹೌದು ಸರ್.
ನಾನೇನು ಹೇಳಿದೆ, ಬೇರಿಂದ ಹಿಡ್ಕೊಂಡು ಬೀಜದವರೆಗೂ ಯೂಸ್ ಆಗುತ್ತೆ ಅಂತ. ಬೀಜದಿಂದ ಬರೋಣ ಫಸ್ಟ್.
ಹ್ಞೂ ಸರ್.
ಬೀಜದಿಂದ ಬೀಜದ ಎಣ್ಣೆ ತಯಾರು ಮಾಡ್ತೀವಿ ಇದನ್ನು.
ಬೀಜದಿಂದ ರೀ?
ಹಾಂ, ಇದು ನೋಡಿ, ಗೋಲ್ಡ್ ಕಲರ್ ಇದೆಯಲ್ಲ ಎಣ್ಣೆ ಎಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಇದು ಮನುಷ್ಯನ ಸ್ಕಿನ್, ಯಾರ್ಯಾರಿಗೆ ಸೋರಿಯಾಸಿಸ್ ಅಂತ ಡಿಸೀಸ್ ಇರ್ತದೋ, ಸ್ಕಿನ್ನು ಪಿಂಪಲ್ಸ್ ಬರ್ತಾವೋ, ಅಥವಾ ಸ್ಕಿನ್ ಗ್ಲೋ ಆಗಲ್ವೋ, ಪಿಗ್ಮೆಂಟೇಷನ್ ಇರ್ತದೋ, ಏರು ಉದುರ್ತಾ ಇರ್ತಾವೋ ಅಂಥವ್ರು ಇದನ್ನ ಹಚ್ಕೋಬೋದು.
ಬೀಜದಿಂದ ತಯಾರಾದ ಸರ್.
ಬೀಜದಿಂದ ಎಣ್ಣೆ ಯಾವುದೇ ಗಾಯ ಆಗಿರಲಿ ಮ್ಯಾಗ ಹಚ್ಚಿಬಿಟ್ರೆ ಗಾಯ ತಾನೇ ಒಣಗುತ್ತೆ ಮತ್ತು ಹೊಸ ಸ್ಕಿನ್ ಡೆವಲಪ್ ಆಗುತ್ತೆ. ಇದು ಪೌಡ್ರ್, ಎಲೆ ಪೌಡ್ರಿಂದ ಮಾಡಿರ್ತಕ್ಕಂಥದ್ದು ಪೌಡ್ರ್ ಅದು ಎರಡನೇದು. ಇದು ಟ್ಯಾಬ್ಲೆಟ್, ಇದು ಎಲೆಯಿಂದನೇ ಮಾಡಿರೋದು.
ಇದು ಎಲೆಯಿಂದ ಮಾಡಿದ್ದು ಒಂದು ಪೌಡ್ರ್ ಸರ್, ಎಲೆಯಿಂದ ಮಾಡಿದ್ದು ಒಂದು ಟ್ಯಾಬ್ಲೆಟ್ ಸರ್.
ಟ್ಯಾಬ್ಲೆಟ್, ಎಲೆಯಿಂದ ಮಾಡಿದ್ದು ಕ್ಯಾಪ್ಸುಲ್ ಇದು. ಇದು ಹೊರಗಡೆ ಕ್ಯಾಪ್ಸುಲ್ಗಿಂತ ನಮ್ದು ಹೆಂಗೆ ಡಿಫ್ರೆನ್ಸ್ ಅಂದರೆ ಎಲ್ಲವೂ ಜೆಲಿಟಿನ್ ಯೂಸ್ ಮಾಡ್ತಾರೆ. ನಾವು HPMC vegetarian capsules. ಇದರೊಳಗೆ 120 ಇದ್ದಾವೆ, 60 ಇದ್ದಾವೆ, ಮತ್ತು 60 ಇದೆ. ಇದು moringa ಎಲೆ ಪ್ಲಸ್ಸು ಕೆಲವೊಂದು ಇಂಪಾರ್ಟೆಂಟ್ ಮೆಡಿಸಿನಲ್ ಹರ್ಬಿಂದ ತಯಾರು ಮಾಡಿರ್ತಕ್ಕಂಥ ಟೀ ಇದು, ಹರ್ಬಲ್ ಟೀ ಅಂತ. ಇದು ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ 5 ಇದರೊಳಗೆ 5 ಇರ್ತಾವೆ. ಮುಂಜಾನೆ ತೊಗೊಳೋದು ಬೇರೆ, ಮುಂಜಾನೆ ಯಾರಿಗೆ ಮೋಷನ್ ಆಗಲ್ಲ, ಅವ್ರಿಗೆ ಏನಾದರೂ ತೊಂದರೆ ಇರುತ್ತೆ ಅಂಥವ್ರಿಗೊಂದು ಟೀ. ನಾಷ್ಟ ಆದಮೇಲೆ ಶಕ್ತಿ ಬೇಕು ಅಂಥವ್ರಿಗೊಂದು ಟೀ. ಮಧ್ಯಾಹ್ನ ಊಟ ಆದಮ್ಯಾಗ ಡೈಜೆಷನ್ ಆಗ್ಬೇಕು, ಅದಕ್ಕೊಂದು ಟೀ. ಮಧ್ಯಾಹ್ನ 5 ಗಂಟೆ ಆದಮೇಲೆ ರಿಲ್ಯಾಕ್ಸ್ ಆಗ್ಬೇಕು ಬಾಡಿ, ಅದಕ್ಕೊಂದು ಟೀ. ರಾತ್ರಿ ಮಕ್ಕಳುವಾಗ ನಿದ್ದೆ ಬೇಕು, ಅದಕ್ಕೊಂದು ಟೀ. 5 ಪ್ಯಾಕ್ ಅವ ಅದ್ರೊಳಗೆ
5 ಪ್ಯಾಕೇಜ್ ಇರುವಂಥ ಒಂದು ಟೀ ಸರ್.
ಅಂತ. ಇದು ಬೇರೆ ದೇಶಕ್ಕೂ, ಇಲ್ಲಿ ನಮ್ಮ ದೇಶದಲ್ಲಿ ಯಾರೂ ತೊಗೊಳಲ್ಲ, ತಮ್ಮ ಕುಡಿಯೋ ಚಟಗಳು ಬೇರೆ ಇದಾವಲ್ಲ, ಟೀ ಕಾಫಿ, ಹೀಗಾಗಿ ಇದು ಹೊರದೇಶಕ್ಕೆ ಹೋಗುತ್ತೆ, ಇದು ಹೊರದೇಶಕ್ಕೆ ಹೋಗುತ್ತೆ, ಇದು ಹೊರದೇಶಕ್ಕೆ ಹೋಗುತ್ತೆ, ಇದು ಹೊರದೇಶಕ್ಕೆ ಹೋಗುತ್ತೆ.
ಹ್ಞೂ ಹೊರದೇಶಕ್ಕೆ ಹೋಗಿ ಸರ್. ಸರ್, ಹೋದ್ರೆ ಯಾವ ದೇಶಕ್ಕೆ ಹೋಗಿ ಸರ್?
ಎಲ್ಲ ದುಬೈ ಎಲ್ಲ ಇರ್ತಕ್ಕಂಥವು ಎಲ್ಲ ಕಂಟ್ರಿಗಳಿಗೆ ಹೋಗುತ್ತೆ. GCC country ಅಂತ ಕರಿತೀವಲ್ಲ, ಯುನೈಟೆಡ್ ಎಮಿರೇಟ್ಸ್, ಅಲ್ಲೆಲ್ಲ ಹೋಗುತ್ತೆ. ಮತ್ತು ಇದು US ಹೋಗುತ್ತೆ, ಇದು US ಹೋಗುತ್ತೆ. ಓಕೆ, ಯುರೋಪ್ಗೆ ಪೌಡ್ರ್ ಕಳಿಸ್ತೀವಿ, ರಾ 25 kg bag ಹೋದಂಗೆ ಆ ಥರ ಟನ್ಸ್ ಟುಗೆದರ್. ಇದು ಜಪಾನಿಗೆ ಹೋಗುತ್ತೆ ಎಣ್ಣೆ. ಮತ್ತು ಇದು ಚಟ್ನಿ ಪೌಡ್ರ್, ಮನ್ಯಾಗ ಚಟ್ನಿ ಪೌಡ್ರ್ ಒಳಗೇ ನಾವು ನುಗ್ಗೆ ಪೌಡ್ರ್ ಎಲ್ಲಿದ್ದು ಮಿಕ್ಸ್ ಮಾಡಿ ಮಾಡೀವಿ ಒಂದು ಚಟ್ನಿ ಪೌಡ್ರ್. ದೋಸೆ ಮೇಲೆ ಹಾಕ್ಕೋಬೋದು, ಇಡ್ಲಿ ಜೊತೆ ತಿನ್ಬೋದು, ತುಪ್ಪ ಇದನ್ನ ಪೌಡ್ರ್ ಹಾಕ್ಕೊಂಡು ರೊಟ್ಟಿ ಜೊತೆ ತಿನ್ಬೋದು. ಈ ಥರ ಮಾಡಿ. ಇದು ಸೂಪು. ಸಾಯಂಕಾಲ ಮುಂಜಾನೆ ಕೆಮ್ಮಾಗಿತ್ತು, ನೆಗಡಿ ಆಯಿತು, ಸ್ವಲ್ಪ ಒಂದು ಗ್ಲಾಸ್ ಬಿಸಿನೀರು ಹಾಕ್ಕೊಂಡು ಒಂದು ಚಮಚ ಹಾಕ್ಕೊಂಡು ಕುಡಿದ್ರೆ ಅಂದ್ರೆ ಸಾಕು, ಕೆಮ್ಮು ನೆಗಡಿ ಎಲ್ಲ ಹೋಯ್ತು.
ಕೆಮ್ಮು ನೆಗಡಿ ಎಲ್ಲ ಸ್ವಚ್ಛ ಸರ್.
ಜ್ವರ, ವೈರಲ್ ಫೀವರಿಂದ ಹಿಡ್ಕೊಂಡು.
ಸರ್, ಈ ಕಡೆ ಟ್ಯಾಬ್ಲೆಟ್.
ಅದು ಇದರದೇ ಟ್ಯಾಬ್ಲೆಟ್ ತೋರಿಸಿದ್ನಲ್ಲ, ಅದರದ್ದು.
ಅದು ಪಾಕೆಟ್ ಸರ್. ಸರ್, ಇದು ನಮ್ಮ ಜನಕ್ಕೆ ಸರ್, ಇದು ಯಾವ ಥರ ಹೆಲ್ಪ್ ಆಗ್ಬೋದು? ಅಂದ್ರೆ ಯಾವ್ಯಾವ ರೋಗಗಳಿಗೆ ಹೆಲ್ಪ್ ಆಗ್ಬೋದು ಸರ್?
ನಮ್ಮ ಜನರಿಗೆ, ಎಲ್ಲ ಜನರಿಗೆ ಹೆಲ್ಪ್ ಆಗುತ್ತೆ ಇದು.
ಹಾಂ ಸರ್.
ನಮ್ಮ ಜನರಿಗೆ ಏನಂದರೆ, ನಮ್ಮ ಜನರ ಹತ್ರ ಜಾಸ್ತಿ ಏನದಂದ್ರೆ ಕ್ಲೀನ್ ಇರಲ್ಲ. ಅದಕ್ಕೆ ಹೈಜಿನಿಕ್ ಅಂತ ಕರಿತೀವಿ. ಸ್ವಚ್ಛತೆ ಇರಲಾರ್ದು ಬರ್ತಕ್ಕಂಥ ರೋಗಗಳು ಯಾವುವು? ಸ್ಕಿನ್ ಅಲರ್ಜಿಗಳು, ಇನ್ಫೆಕ್ಷನ್ಗಳು. ಇದರೊಳಗೆ ಇನ್ಫೆಕ್ಷನ್ ತೆಗಿಯೋಕ್ಕೆ ಇದು ನುಗ್ಗಿಗೆ ಏನಂತ ಕರಿತೀವಿ? Anti inflammatory, anti oxidant, anti microbial, anti viral, anti fungal, ಎಲ್ಲ ಆ್ಯಂಟಿಗಳು, anti diabetic, anti cancer. Cancer ಯಾರ್ಯಾರು ನುಗ್ಗಿ ತೊಗೋತಾ ಇದ್ದಾರೋ ಅವ್ರಿಗೆ ಕ್ಯಾನ್ಸರೇ ಬರೋದಿಲ್ಲ.
ಓ, ನುಗ್ಗಿ ಊಟ ಮಾಡೋರಿಗೆ ಕ್ಯಾನ್ಸರ್ ಬರಲ್ಲ?
ಬರೋದಿಲ್ಲ. ಆದರೆ ಏನು ಊಟ ಮಾಡೋಕು, ಎಷ್ಟು ಪ್ರಮಾಣ ಊಟ ಮಾಡೋಕು ಅನ್ನೋದು ಒಂದು ಇಂಪಾರ್ಟೆಂಟ್.
ಓ, ಅದು ಎಷ್ಟು ಇತಿಮಿತಿಯಲ್ಲಿ ಇರ್ಬೇಕು ಸರ್.
ಬರೀ ನಾನು ನುಗ್ಗಿಕಾಯಿ ತಗೊಂಡು ಕುಚ್ಚಿ ಅವನ್ನೆಲ್ಲ ಇದು ಮಾಡ್ತಂದ್ರೆ ಸಿಗಲ್ಲ. ನುಗ್ಗಿ ಎಲೆ ಪೌಡ್ರ್ ಊಟ ಮಾಡೋಕು ಡೈಲಿ ಅಡುಗೆಯಲ್ಲಿ. ಜ್ಯೂಸ್ ಮಾಡ್ಕೋಬೋದು, ಮಜ್ಜಿಗೆ ಹಾಕ್ಕೋಬೋದು, ಸಾಂಬಾರ್ನಾಗ ಹಾಕ್ಕೋಬೋದು, ಪಲ್ಯದಾಗ ಹಾಕ್ಕೋಬೋದು, ಕಾಳ್ನಾಗ ಹಾಕ್ಕೋಬೋದು, ಇಡ್ಲಿ ಚಟ್ನಿ ಮಾಡ್ಕೋಬೋದು, ದೋಸೆದಾಗ ಹಾಕ್ಕೋಬೋದು, ಎಲ್ಲದ್ರಾಗೂ ಊಟ ಮಾಡ್ಬೋದು, ಅನ್ನದಾಗ ಊಟ ಮಾಡ್ಬೋದು. ಇಷ್ಟೆಲ್ಲ ಇದ್ದು ಡೈಲಿ ಒಂದೇ ಒಂದು ಚಮಚ ಉಂಡ್ರೂ ಮನುಷ್ಯ ಎಲ್ಲ ರೋಗಗಳನ್ನು ಮುಕ್ತವಾಗಿರ್ಬೋದು. ರಕ್ತಹೀನತೆ ಕಡಿಮೆ ಆಗುತ್ತೆ, ನೆನಪಿನ ಶಕ್ತಿ ಬರೋದನ್ನು ನಿಲ್ಲಿಸುತ್ತೆ, ವೀಕ್ನೆಸ್ ಆಗೋದು ನಿಲ್ಲಿಸುತ್ತೆ, ಬಂಜೆತನನೂ ಕಡಿಮೆ ಮಾಡುತ್ತೆ, ಮತ್ತು ಹೆಣ್ಮಕ್ಳಿಗೆ ಎದೆ ಹಾಲಿನ ಶಕ್ತಿ ಜಾಸ್ತಿ ಮಾಡುತ್ತೆ, ಮಕ್ಕಳು ಬೆಳವಣಿಗೆ ಚೆನ್ನಾಗಿ ಮಾಡುತ್ತೆ. ಈ ಕೊಪ್ಪಳದಲ್ಲಿ, ರಾಯಚೂರು, ಬಾಗಲಕೋಟದಲ್ಲಿ ಮಾಡಿದ್ವಿ ಮಾಲ್ ನ್ಯೂಟ್ರಿಷನ್.
ರಕ್ತಹೀನತೆ ಐತೆ ಸರ್.
ಹಾಂ, ಯಥೇಚ್ಛವಾಗಿ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ಮಕ್ಕಳು ಚೆನ್ನಾಗಿದ್ದರೆ ಮುಂದಿನ ಸಂತತಿ ಚೆನ್ನಾಗಿ, ತಾಯಿ ಚೆನ್ನಾಗಿದ್ದರೆ ಮಕ್ಕಳು ಚೆನ್ನಾಗಿರ್ತಾರೆ. ಆಕೆ ಗರ್ಭವತಿ ಆಗಿ 2 ತಿಂಗಳು ಆದಮೇಲಿಂದ ಡೈಲಿ ಒಂದು ಕಾಲು ಚಮಚ ತಿಂದರೆ ಸಾಕು, ಮಗು 3-3.5 KG ಬರುತ್ತೆ.
ಓ ಸರ್, ಅಂದ್ರೆ ನಾವೆಲ್ಲ ಮೆಡಿಸಿನ್ ಏನು ಸರ್, ಇಂಗ್ಲೀಷ್ ಮೆಡಿಸಿನ್ ಅಂತೀವಿ ಸರ್, ಇವೆಲ್ಲ ನೀವು
ಇದರೊಳಗೆ ಎಲ್ಲ ವಿಟಮಿನ್ ಇರುತ್ತೆ. ವಿಟಮಿನ್ ಎ, ವಿಟಮಿನ್ ಬಿ, ಬಿದಾಗ ಎಲ್ಲ B2, B3, B6, B12, B, vitamin C, vitamin E, vitamin K, ಮತ್ತು potassium, magnesium, zinc, iron, calcium ಯಥೇಚ್ಛವಾಗಿ. ಅದಾದಮೇಲೆ ನಿಮಗೆ ಅಮೈನೋ ಆ್ಯಸಿಡ್ಸ್ ಅಂತ ಬರ್ತವೆ, 18 ಅಮೈನೋ ಆ್ಯಸಿಡ್. ಅದರಾಗ 8ರಿಂದ 9 ಮನುಷ್ಯನಿಗೆ ಬೇಕಾದ್ದು ಅವೆಲ್ಲವೂ ಸಿಗ್ತವೆ ನಿಮಗೆ. ಹಸಿ ಎಲೆ ತಿಂದ್ರಲ್ಲ, ಹಸಿ ಎಲೆನ ಒಣಗಿಸಿ ಪೌಡ್ರ್ ಮಾಡಿದಾಗ 1 kg ಹಸಿ ಎಲೆ ಒಣಗಿಸಿದ್ರೆ ನಿಮ್ಗೆ ಬರೋದೆಷ್ಟು? 150 ಗ್ರಾಮ್ ಒಣಗಿದ ಎಲೆ.
1 KG ಹಸಿ ಎಲೆ ಒಣಗಿಸಿ ಸರ್ ಬರೋ 150 ಗ್ರಾಮು ಒಣ ಎಲೆ ಸಿಗುತ್ತೆ ಸರ್.
150 ಗ್ರಾಮ್ ಒಣ ಎಲೆ ಅಥವಾ ಪೌಡ್ರ್ ಸಿಗುತ್ತೆ.
ಅದರೊಳಗೆ ನಿಮ್ಮ ನ್ಯಾನೋಗ್ರಾಮಲ್ಲಿ ಔಷಧಿ ಗುಣಗಳು ಕೂತಿರ್ತಾವೆ.
ನ್ಯಾನೋಗ್ರಾಮದಲ್ಲಿ ಸರ್ ಔಷಧಿ ಗುಣಗಳು ಅದಾವೆ ಸರ್.
ಹಸಿ ಎಲೆ ನೀವು 1 kg ತಿಂತಾರೆ, ತಿನ್ನೋಕ್ಕಾಗಲ್ಲ.
ತಿನ್ನಕ್ಕಾಗಲ್ಲ ಸರ್.
ಅದ್ರ ಬದಲಿ ಒಣ ಎಲಿದು ಪೌಡ್ರ್ ತಿಂದಾಗ ನಿಮಗೆ ಅವು ಬಾಡಿಗೆ ಹತ್ತವೆ ಭಾಳ. ಹಸಿ ಎಲೆ ತಿನ್ನೋಕೆ ರುಚಿ ಇರುತ್ತೆ.
ಹಾಂ ಸರ್.
ಪರೋಟ ಮಾಡ್ಕೋಬೋದು, ಬಜ್ಜಿ ಮಾಡ್ಕೋಬೋದು, ಪಕೋಡ ಮಾಡ್ಕೋಬೋದು. ನಮ್ಮಲ್ಲಿ ಎಣ್ಣೆನೂ ಶುದ್ಧ ಇಲ್ಲ.
ಸತ್ಯ ಸರ್.
ಅದರ ಸಲುವಾಗಿ ನಾನು ಹೇಳೋದಂದರೆ, ದಿನನಿತ್ಯದ ಆಹಾರ ಪದ್ಧತಿನ ನಾವು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ, ಕೆಮಿಕಲ್ ಇರಲಾರ್ದ ರೈಸ್, ಅದಕ್ಕೊಂದಿಷ್ಟು ಮನೆಗೇ ಕೋಲ್ಡ್ ಪ್ರೆಸ್ ಆಯಿಲ್ ಯಾವುದಾದ್ರೂ ಶೇಂಗಾ ಆಯಿಲು ಅಥವಾ ಯಾವುದೇ ಇರಲಿ, ಅದು ಒಂದು ಸ್ವಲ್ಪ ಅದು ಆಯಿಲ್, ಅದು ಕೆಮಿಕಲ್ ಇರಲಾರ್ದು. ಇನ್ನು ಹಾಲು, ಮನೆ ಒಂದು ಸ್ವಂತ ಆಕಳದ ಹಾಲುಗಳು, ಮೊಸರು, ತುಪ್ಪ ಗುರಳ್ ಪುಡಿ, ನುಗ್ಗಿ ಪುಡಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ರಿ. ಗುರಳ್ ಪುಡಿ ಕುಟ್ಟುವಾಗ ನುಗ್ಗಿ ಪೌಡ್ರ್ ಹಾಕಿ ಕುಟ್ರೆ ಅದ್ರ ಜೊತೆ
ಓ ಹಂಗಲ್ಲ ಸರ್, ಇದನ್ನು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡು ಊಟ ಮಾಡೋದು ಬೆಸ್ಟ್.
ಫಸ್ಟ್ ಕ್ಲಾಸಾಗಿ ಯಾವ ಬೇಕಾದ ಊಟ ಮಾಡ್ಬೋದು. ಮಜ್ಜಿಗೆ ಹಾಕ್ಕೊಂಡು ಕುಡ್ರಿ. ಮುಂಜಾನೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ತೊಗೊಂಡು ಅರ್ಧ ಚಮಚ ಪೌಡ್ರ್ ಹಾಕಿ ನೆನೆಯಾಕೆ ಬಿಟ್ಬಿಟ್ಟು ಬಿಸಿ ನೀರಿನಾಗ ಹಾಕಿಬಿಟ್ಟು ತಣ್ಣಗಾದ್ಮೇಲೆ ಕುಡೀರಿ. ಖಾಲಿ ಹೊಟ್ಟೆಲಿ ಕುಡೀರಿ. ಒಂದು ತಿಂಗಳು ತೊಗೊಂಡು ನೋಡಿರಿ ಹೆಂಗೆ ಆ್ಯಕ್ಟಿವ್ ಇರ್ತದೆ ಮನುಷ್ಯ ಅಂತ ಹೇಳ್ರಿ. ಇದು ನಾ ಹೇಳೋದು, ಒಂದು ಗಿಡ ಹಾಕಿದ್ರೆ ಒಂದು ಹೊಲ್ದಾಗ ಒಂದು ಮೂಲಿಗೆ ಸಾಕಲ್ಲ ಮನೆಗೆ.
ಹ್ಞೂ ಸರ್.
ನಾವು ಪ್ರಾಡಕ್ಟ್ ಮಾಡಿದ್ದು ಎಕ್ಸ್ಪೋರ್ಟ್ ಮಾಡೋ ಸಲುವಾಗಿ, ಯಾರಿಗೆ ಬೆಳೆಯೋಕ್ಕಾಗಲ್ಲ ಅವ್ರಿಗೆ ತೊಗೊಳ್ಳೋ ಸಲುವಾಗಿ. ರೈತರಿಗೆ ಏನು ಮಾಡೋಕ್ಕಾಗಲ್ಲ, ಒಂದು ಗಿಡ ಹಾಕ್ಕೊಳಕ್ಕಾಗಲ್ಲ.
ಸೊ ಇಷ್ಟೆಲ್ಲ ಒಬ್ಬ ಮನುಷ್ಯನಿಗೆ ಏನು ಬೇಕು ಎಲ್ಲ ಇದ್ದನ್ನು ನಾವು ಇದನ್ನ ಯಾಕೆ ಬಳಸೋಕ್ಕಾಗಲ್ಲ ಅನ್ನೋದೊಂದು
ತಲೆಗೆ ಒಂದಿದೆ ನಮಗೆ, ಹೇ ನುಗ್ಗಿ ಗಿಡ ಅಂದರೆ ಈಟಪ್ಪ, ಈಟು ಎಷ್ಟು ತಿಂದ್ರೆ ಈಟ್ ಅಂತ ಒಂದು ಗೌರ್ಮೆಂಟ್ ಗೈಡ್ಲೈನ್ ಮಾಡ್ಯಾರ. ಮನುಷ್ಯ ಒಂದು ದಿವ್ಸಕ್ಕೆ ಒಂದು ಚಮಚ ತೊಗೋಬೋದು ಅಷ್ಟೆ. ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಮಾತ್ರ ಈಟಾಗತ್ತೆ. ಒಂದು ಒಪ್ಪತ್ತಿಗೆ ಎಷ್ಟು ತಿಂದರೆ ಅರ್ಧ ಚಮಚಕ್ಕಿಂತ ಕಡಿಮೆ ಊಟ ಮಾಡ್ತಾರೆ. ಮೂರು ಒಪ್ಪತ್ತಿನಾಗ ಒಂದು ದಿವ್ಸದಾಗ ಒಂದೇ ಒಂದು ಚಮಚ, ಸ್ಮಾಲ್ ಟೀ ಸ್ಪೂನ್ ಅಂತ ಕರಿತೀವಲ್ಲ, ಒಂದೇ ಚಮಚ ಉಂಡ್ರೆ ಏನೂ ಆಗೋದಿಲ್ಲ. ಮನ್ಯಾಗ 5 ಜನ ಇದ್ದರೆ 5 ಚಮಚ ಆಯ್ತು. ಅದು ಎಲ್ಲರ ಜೊತೆ ಆಯ್ಕೆ ಮಾಡಿರ್ತೀರಿ ನೀವು, ಸಾಂಬಾರು, ಪಲ್ಯ, ಕಾಳು ಗೀಳು ಏನೇ ಮಾಡಿರಿ, ಎಲ್ಲ ಆಗಿ ಒಗ್ಗರಣೆ ಕೊಡುವಾಗ ಹಾಕ್ಬಿಡ್ರಿ, ಹಾಕಿ ಬಿಟ್ಬಿಡ್ರಿ, ಮುಚ್ಚಿರಿ, ಫಸ್ಟ್ ಕ್ಲಾಸಾಗಿ ಹೋಗ್ತದೆ. ಇದನ್ನ ಕುದಿಸ್ಬಾರ್ದು ಜಾಸ್ತಿ ಅಷ್ಟೆ.
ಓ
ಚಹಾ ಕುದಿಸ್ದಂಗೆ ಕುದಿಸಂಗಿಲ್ಲ.
ಕುದ್ಸಂಗಿಲ್ಲ ಸರ್.
ಕುದ್ದ ಮ್ಯಾಗ ಹಾಕಿ ಡಕ್ಕನ್ ಮುಚ್ಚಿ ತಿರುಗಿ ಇಟ್ಬಿಟ್ರೆ ಆಯ್ತು. ಬೇಕಾದ್ರೆ ನೀವು ಹೆಸ್ರು ಬೇಳೆ ಪಲ್ಯನೇ ಮಾಡಿರಿ, ಮೆಣ್ಸಿನ್ಕಾಯಿ ಪಲ್ಯನೇ ಮಾಡಿರಿ, ಖಾರ ಬೇಳೆನೇ ಮಾಡಿರಿ, ಇದೇನು ಇದಕ್ಕೇನು ಟೇಸ್ಟೇ ಇರೋದಿಲ್ಲ. ಆ ಸ್ಮೆಲ್ ಇರುತ್ತೆ, ಸ್ಮೆಲ್ ಹೋಗೋಕೆ ಒಂದು 5 ನಿಮಿಷನಾಗ ಅದನ್ನು ಬಿಸಿನೀರಾಗ ಹೋದಾಗ ಹೋಗ್ಬಿಡುತ್ತೆ.
ಹೋಗೇ ಬಿಡುತ್ತೆ ಸರ್.
ಅದು ಯಾರಿಗೆ ಗೊತ್ತೂ ಆಗೋದಿಲ್ಲ. ಇಷ್ಟು ಒಂದು ಗಿಡ ಮನುಷ್ಯನ ಈ ಸೃಷ್ಟಿಯಲ್ಲಿರೋ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ರೋಗಗಳನ್ನು ತಡಿತಕ್ಕಂಥ ಶಕ್ತಿ ಇದೆ. ಇದು ಒಂದು ಗಿಡ. ಅದು ಬಿಟ್ಬಿಟ್ಟು ನಾನು ಆ ಸೇಬಣ್ಣು ತಂದೆ, ಆರೆಂಜ್ ತಂದೆ, ಬಾಳೆಹಣ್ಣು ತಂದೆ, ಕ್ಯಾರೆಟ್ ತಂದೆ, ಸಪೋಟ ತಂದೆ,
ನಮ್ಮ ಕೈ ನಿಲುಕ್ಲಾರ್ದಂತ ತೊಗೊಳಕ್ಕೆ ಪ್ರಯತ್ನ.
1000 ರೂಪಾಯಿ ತನಕ ಖರ್ಚು ಮಾಡ್ತೀವಿ. ಇಲ್ಲಿ 100 ರೂಪಾಯಿ ಖರ್ಚು ಮಾಡಿದ್ರೆ ಆ 1000 ರೂಪಾಯಿಗೆ ಬೆಲೆ ಇದೆ. 100 ರೂಪಾಯಿ ಇಲ್ಲ, 50 ರೂಪಾಯಿಗೆ ಈಕ್ವಲೆಂಟು 1000 ರೂಪಾಯಿ ಇದು.
ಸರಿ ಸರ್.
ಅದಕ್ಕೆ ನುಗ್ಗೆ ಮನುಷ್ಯನಿಗೆ ಆಹಾರ ವೃದ್ಧಿ ಮಾಡುತ್ತೆ. ನುಗ್ಗೆ ಬೆಳೆಸೋದ್ರಿಂದ ನುಗ್ಗೆ ಆಗೋದಿಲ್ಲ,
ನುಗ್ಗಿ ಬೆಳೆಸೋದು ನುಗ್ಗ
ನುಗ್ಗ ಆಗೋದಿಲ್ಲ ಮನುಷ್ಯ. ಇದು ಏಜನ್ನು ಜಾಸ್ತಿ ಮಾಡುತ್ತೆ, ನಿಮ್ಮ ಬದುಕೋ ಟೈಮ್ ಏನಿರುತ್ತಲ್ಲ ಪರಮಾವಧಿನ ಜಾಸ್ತಿ ಮಾಡುತ್ತೆ,
ಓ, ಬದುಕಬೇಕನ್ನೋ ಜೀವ ಅದನ್ನು ಜಾಸ್ತಿ ಮಾಡುತ್ತೆ ಸರ್.
ಜಾಸ್ತಿ ಮಾಡುತ್ತೆ. ಅದಕ್ಕೆ ಇದಕ್ಕೆ ನುಗ್ಗೆ ಗಿಡ
ನುಗ್ಗಿ ಹಾಳು ಮಾಡುತ್ತೆ ಅಂತ ಸರ್.
ಅದು ಯಾರೋ ಕ್ರಿಯೇಟ್ ಮಾಡಿದಾರೆ ಡಾಕ್ಟ್ರುಗಳು, ಯಾರೋ ನಾವು ತಮ್ಮ ವ್ಯಾಪಾರ ಮಾಡೋಕ್ಕೆ ಯಾರು ನುಗ್ಗೆ ಹಾಕಿದ್ರೆ ನುಗ್ಗಾಯ್ತು ಅದೇ ಯಾಕೆ ಹಾಕಿ ಅಂತ.
ಏ ನಿಮ್ಮ ತೋಟದ ನುಗ್ಗಿ ಹಾಕಿದ್ರೆ ನಿಮ್ಮ ಅಂತೇನಾರ
ಯಾಕಂದ್ರೆ ಅದಿದ್ದರೆ ಒಂದೇ ಇದ್ದರೆ ನುಗ್ಗಾಗಲ್ಲ ಮನುಷ್ಯ, ದವಾಖಾನಿಗೆ ಹೋಗೋದೇ ಬರೋದಿಲ್ಲ.
ಆ್ಯಕ್ಚುಲಿ ಅದು ಉಲ್ಟಾ ಹೇಳ್ಯಾರನ್ ಸರ್. ಅದು
ಉಲ್ಟಾ ಅಲ್ಲ, ಅವ್ರವ್ರ ವ್ಯಾಪಾರ ಕೇಳಿರ್ತಾರೆ ಅವ್ರು, ನಾವು ಅದಕ್ಕೇನು ಅನ್ನೋಕ್ಕಾಗಲ್ಲ.
ಓ
ಗೊತ್ತಾಯ್ತಲ್ಲ?
ಹಾಂ ಸರ್.